ಗುರುಗಳೇ, ಮಾಟ ಮಂತ್ರಕ್ಕೆ ಪರಿಹಾರವನ್ನು ಸೂಚಿಸುವಂತಹ ಕ್ಷೇತ್ರಗಳು ಯಾವುದು?
ಪ್ರಥಮವಾಗಿ ತಂತ್ರಶಾಸ್ತ್ರದಲ್ಲಿ ಮಾಟ, ಮಂತ್ರ, ತಂತ್ರ ಇಂತಹ ದೋಷಗಳಿಗೇನಾದರೂ ಜನಗಳು ಒಳಗಾಗಿದ್ದರೆ ನಮಗೆ ಈ ಭಾರತದಲ್ಲಿ ಪ್ರಥಮವಾಗಿ ಕಂಡುಬರುವಂಥ ಕ್ಷೇತ್ರ ಅಂತ ಹೇಳಿದ್ರೆ ಕಾಮಾಖ್ಯ ಕ್ಷೇತ್ರ. ತಂತ್ರಶಾಸ್ತ್ರದಲ್ಲೇ ಅಗ್ರಗಣ್ಯ ಇರುವಂಥ ಕ್ಷೇತ್ರ ಕಾಮಾಖ್ಯ ಕ್ಷೇತ್ರ. ಅಲ್ಲಿ ಕೆಲವೊಂದು ಪೂಜಾ ವಿಧಿವಿಧಾನಗಳು ಅಂತ ಬರುತ್ತೆ. ಬಲಿ ಪೂಜೆಗಳು ಪ್ರಧಾನ ಪೂಜೆಗಳಾಗಿರುತ್ತೆ ಅಲ್ಲಿ. ಯಾಕೆಂದರೆ ಅಲ್ಲಿ ಇರುವಂಥದ್ದೇ ಯೋನಿ ಮುದ್ರಾ ವ್ಯವಸ್ಥೆಯಲ್ಲಿ ಇರುವಂಥ ದೇವಿ. ತಾಯಿಯ ಒಂದು 18 ಶಕ್ತಿ ಪೀಠಗಳಲ್ಲಿ ಕಾಮಾಖ್ಯನ ಒಂದು ಯೋನಿ ಮುದ್ರಾ ವ್ಯವಸ್ಥೆಯಲ್ಲಿ ಇರುವಂಥ ದೇವಸ್ಥಾನ ಅದು. ಅಲ್ಲಿ ಕೆಲವೊಂದು ಬಲಿ ಪ್ರದಾನಗಳ ಮೂಲಕ ದೇವಿಗೆ ಉಚ್ಚಾಟನೆಗಳ ಮೂಲಕ ಪೂರ್ಣ ಪ್ರಯೋಗಗಳಾಗುತ್ತೆ. ಈ ಉಚ್ಚಾಟನೆ ಪ್ರಯೋಗದಲ್ಲಿ ಬಹಳ ವಿಶೇಷವಾಗಿ ತಂತ್ರ ಉಚ್ಚಾಟನೆ, ಮಾಂತ್ರಿಕ ಪ್ರಯೋಗ ಉಚ್ಚಾಟನೆ, ಮತ್ತು ಪ್ರೇತ ಉಚ್ಚಾಟನೆ, ಶಕ್ತಿ ಆವಾಹನೆ, ಇಂತಹ ಪ್ರಯೋಗಾದಿಗಳು ಬಹಳ ವಿಶೇಷವಾಗಿ ನಡೆಯುತ್ತವೆ. ಮತ್ತು ಸಿದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರನೂ ಕೂಡ ಆ ಕ್ಷೇತ್ರಗಳಿಗೆ ಹೋಗುವಂಥದ್ದು ಇದೆ. ಮಂತ್ರ ಸಿದ್ಧಿಗೆ, ದೀಕ್ಷೆ ತಗೊಳ್ಳೋದಕ್ಕೆ, ದಶಮಹಾವಿದ್ಯೆಯ ಪ್ರಯೋಗಗಳಿಗೆ, ಕಾಮಾಖ್ಯ ಶಕ್ತಿಗಳಿಗೋಸ್ಕರ, ಅಂತಹ ಶತ್ರು ನಿವಾರಣೆಗೆ ಮೇನ್ ಅಲ್ಲಿ ಹೋಗುವಂಥದ್ದು ಶತ್ರು ಬಾಧೆಗಳಿಗೆ. ಈಗ ಶತ್ರುಗಳ ವಿಚಾರವಾಗಿ ಕಷ್ಟ ಆಗ್ತಾ ಇರುತ್ತೆ. ಹಿತಶತ್ರುಗಳಾಗಿರ್ಬೋದು, ವ್ಯಾವಹಾರಿಕ ಶತ್ರುಗಳಾಗಿರ್ಬೋದು, ಗುಪ್ತ ಶತ್ರುಗಳಾಗಿರ್ಬೋದು. ಇಂತಹ ಶತ್ರುಗಳಿಗೆ ಬಹಳ ವಿಶೇಷವಾಗಿರುವಂಥ ಪೀಠ ಕಾಮಾಖ್ಯ ಕ್ಷೇತ್ರ. ಅಲ್ಲಿ ಪಂಚಬಲಿ ಪ್ರಯೋಗ ಅಂತ ಹೇಳ್ತೀವಿ. ಈ ರಾಕ್ಷಸ ಬಲಿ ಪ್ರಯೋಗ ಆಗಿರಬಹುದು, ಪ್ರೇತ ಬಲಿ ಪ್ರಯೋಗ ಆಗಿರಬಹುದು, ಸ್ವಯಂ ಬಲಿ ಪ್ರಯೋಗ, ಇಂತಹ ಬಲಿ ಪ್ರಯೋಗಗಳು ಕ್ಷೇತ್ರದಲ್ಲಿ ನಡೆಯುವಂತಹ ಪ್ರಧಾನಗಳಾಗಿರುತ್ತೆ.